ರೇರು ನನ್ನ ಪ್ರಕಾರ RX ಇರಬೇಕು. RX wheel ತುಂಬ ಚಿಕ್ಕದಿದೆ, ಇದು ಸ್ಟಾಕ್ ವೀಲೇ. BS3 engine ಕೊಡೋವಂಥ ಪಿಕಪ್ಪು ಬೇರೆ ಯಾವ ಗಾಡಿಗಳು ಕೂಡ ಕೊಡೋದಿಲ್ಲ. ಆ ಲೆವೆಲ್ಗೆ ಪಿಕಪ್ ಕೊಡುತ್ತೆ ಗಾಡಿ ಗೈಸ್ ಇದು. ಈ ಥರ ಗಾಡಿಗಳನ್ನ ತೊಗೊಳೋದು ಬೇರೆ, ಈ ಥರ ತೊಗೊಂಡು ಅಂದ್ಕೊಂಡಿದ್ದ ಥರ ಬಿಲ್ಡ್ ಮಾಡೋದು ಬೇರೆನೇ ಗೈಸ್. ಯಾಕಂದರೆ ಜಿಗರಿ ಇರಬೇಕು ಇವನ್ನೆಲ್ಲ ಮಾಡೋದಕ್ಕೆ. ಒಂದು 100 cc ಗಾಡಿಗೆ, ಒಂದು ಕಮ್ಯೂಟ್ ಗಾಡಿಗಳಿಗೆ ಈ ಥರ ಮಾಡಿಫೈ ಮಾಡೋದಕ್ಕಂದರೆ ಏನು ತಮಾಷೆ ವಿಚಾರ ಅಲ್ಲ ಯಾವುದೂ ಕೂಡ. ಮುದುಕಿ ಹೇಳ್ತಾಳೆ ನಂಗೆ ಹೇಳ್ತಾ ಇದೆ ಗಾಡಿ ಕಂಪ್ಲೀಟ್ ಮಾಡಿಫೈ ಮಾಡೋದಕ್ಕೆ. ಈ ಗಾಡಿ ಓಡಿಸಿದ್ಮೇಲೆ ಫೈನಲಾಗಿ ಡಿಸೈಡ್ ಮಾಡಿದೆ ನನ್ನ ಗಾಡಿನೂ ಕೂಡ ಮಾಡಿಫೈ ಮಾಡಬೇಕು ಅಂತ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ.
I am Sanghiya.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಕಣಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಾವು ಒಂದಿದೆ ಹೀರೋ ಹೋಂಡಾದವರ ಸ್ಪ್ಲೆಂಡರ್ ಪ್ಲಸ್ ಇದೆ ಗೈಸ್. ಹೀರೋ ಹೋಂಡಾದವ್ರದ್ದು 2008 ಹೀರೋ ಹೋಂಡಾ ಎರಡು ಕೂಡ ಕೊಲ್ಯಾಬ್ ಆಗಿದೆ ಟೈಮ್ ಇದು. ಆ ಟೈಮಲ್ಲಿ ಬಂದಂಥ Hero Honda Splendor plus guys ಇದು. ನೀವು ನೋಡ್ಬೋದು, ಕಂಪ್ಲೀಟ್ ಯಾವುದು ಕೂಡ ಸ್ಟಾಕ್ ಹಂಗಿಲ್ಲ ಗಾಡಿ. ಏನು ಹೇಳಿ, ಕಂಪ್ಲೀಟ್ ಗಾಡಿ ಯಾವುದು ಸ್ಟಾಕ್ ಥರನೇ ಇಲ್ಲ ಅನ್ಕೊಳ್ಳಿ. ರೇರ್ ವೀಲ್ ಚೇಂಜ್ ಆಗಿದೆ, ಫ್ರಂಟ್ ವೀಲ್ ಚೇಂಜ್ ಆಗಿದೆ. ಫ್ರಂಟ್ ನೋಡೋದಾದ್ರೆ ಫ್ರಂಟ್ ನಿಮಗೆ ಹಾಲೋಜನ್ ಹೆಡ್ಲ್ಯಾಂಪ್ ಸಿಗ್ತಿತ್ತು ಸ್ಟಾಕಲ್ಲಿ. ಇವರು LED headlamp ಹಾಕ್ಸಿದ್ದಾರೆ ಒಳಗಡೆ. ಮತ್ತೆ ಹಾಲೋಜನ್ ಇಂಡಿಕೇಟರ್ಸ್ಗಳು ಕೂಡ ಎರಡೂ. ಫ್ರಂಟು 18 ಇಂಚ್ ವೀಲು ಸ್ಟಾಕ್ ಬರುತ್ತೆ, ರೇರು 17 ಇಂಚ್ ವೀಲು ಇವ್ರು ಚೇಂಜ್ ಮಾಡಿಸಿರೋದು, ಚಿಕ್ಕ ವೀಲ್ ಹಾಕ್ಸಿರೋದು. ಒಳ್ಳೆ ಹೈವೇಲಿ ಒಳ್ಳೆ ಸ್ಟೇಬಲ್ ಸಿಗಲಿ ಅಂದ್ಬಿಟ್ಟು. ಅದು ಸ್ವಲ್ಪ ಫುಲ್ಲು ನೀವು ನೋಡ್ಬೋದು, ಟೈರೆಲ್ಲ ಫುಲ್ಲಿ ಬಟನ್ ಟೈರ್ಸ್ಗಳೇ. ರೇರು ನನ್ನ ಪ್ರಕಾರ RX ಇರಬೇಕು. RX wheel ತುಂಬ ಚಿಕ್ಕದಿದೆ, ಇದು ಸ್ಟಾಕ್ ವೀಲೇ. ಅಂದರೆ ಇದಕ್ಕೆ ಡಿಸ್ಕ್ ಆಲ್ಟರ್ನೇಟ್ ಮಾಡಿರೋದು. ಇದಕ್ಕೆ ಡ್ರಮ್ ತೆಗೆದ್ಬಿಟ್ಟು ಡಿಸ್ಕ್ ಆಲ್ಟರ್ನೇಟ್ ಮಾಡಿದ್ದು. ಪ್ರತಿಯೊಂದು ಕೂಡ ಚೇಂಜ್ ಆಗಿದೆ. ಫ್ರಂಟು ಡಿಸ್ಕ್ ಬ್ರೇಕ್ ಇದೆ, 240 mm ಡಿಸ್ಕ್ ಬ್ರೇಕ್ ಬರುತ್ತೆ. ಅಪಾಚಿ ಗಾಡಿಯಲ್ಲಿ ಕ್ಯಾಲಿಫೋರ್ನಿಯನ್ ಸಿಗುತ್ತಲ್ಲ ಅದೇನೆ. ಈ ಮಾಸ್ ಸಿಲಿಂಡರ್ ಕೂಡ ಹೋಂಡಾ ಗಾಡಿ ಇದು ಮಾಸ್ ಸಿಲಿಂಡ್ರು. ಬೇರೆ ಬೇರೆ ಕಂಪ್ನಿಗೆ ಮಾಸ್ ಸಿಲಿಂಡರ್ ತೆಗ್ಸಾಕ್ತಿದ್ದಾರೆ. ಮತ್ತು ಇಂಜಿನ್ ಗಾರ್ಡ್ ಹಾಕಿದ್ದಾರೆ ನೋಡಿ RXದು, ಏನು ಸಖತ್ತಾಗಿ ಕಾಣ್ತಿದೆ. ಫ್ರಂಟ್ ಮಡ್ಗಾರ್ಡ್ ನೋಡಿ. ಮತ್ತು ಇವರೇ ಓನ್ ಡಿಸೈನ್ ಮಾಡಿರೋದು ಇದನ್ನು. ಸ್ಟಿಕ್ಕರಿಂಗ್ ಎಲ್ಲ ಸ್ಟಿಕ್ಕರಿಂಗ್ ಮಾಡಿಸಿ ಅದ್ರ ಮೇಲೆ ಪೇಂಟ್ ಮಾಡಿಸಿದ್ದಾರೆ ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಇದು PPF ಥರ ಕಾಣಿಸ್ತಾ ಇಲ್ಲ ಇದು. ಇದ್ರ ಮೇಲೆ ನಿಮಗೆ ಗ್ಲಾಸ್ ಕೋಟಿಂಗ್ ಪೇಂಟ್ ಮಾಡಿಸಿರೋದು ಸ್ಟಿಕ್ಕರಿಂಗ್ ಮೇಲೆ. ಅದು ಏನು ಸಖತ್ತಾಗಿದೆ ಗೊತ್ತಾ. ಫ್ರಂಟ್ ಹೆಡ್ ಲ್ಯಾಂಪ್ ಕೂಡ ಚೇಂಜ್ ಮಾಡಿಸಿ, ಅದು ಹೆಡ್ ಲ್ಯಾಂಪಲ್ಲೂ ಕೂಡ ಸ್ಟಿಕ್ಕರಿಂಗ್ ಹಾಕ್ಸಿದ್ದಾರೆ. ಪ್ರತಿಯೊಂದು ಮಡ್ಗಾಡು, ಗಾಡಿ tank, cover frame, engine guard ಎಲ್ಲದಕ್ಕೂ ಕೂಡ ಸ್ಟಿಕ್ಕರಿಂಗ್ ಮಾಡಿಸಿದ್ದಾರೆ. ಬಿಟ್ಟರೆ front telescopic suspension, stock telescopic suspension ಸಿಗುತ್ತೆ. ಇದೊಂದು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ಗೆ ಒಂದು ಕವರ್ ಹಾಕ್ಸಿದ್ದಾರೆ. ಅದು ಬಿಟ್ಟರೆ rear spring with hydraulic suspension ಕೊಟ್ಟು ಎರಡಕ್ಕೂ ಚೇಂಜ್ ಮಾಡಿಸಿದ್ದಾನೆ. ಸ್ಟಾಕ್ ತೆಗೆಸ್ಬಿಟ್ಟು ಇದನ್ನು ಸ್ವಲ್ಪ ಹೈಟ್ದು ಹಾಕ್ಸಿದ್ದಾರೆ. ಹೈಟ್ ಅಲ್ಲ, ಎರಡು ಸೇಮ್ ಸೈಜೇ ಬರುತ್ತೆ, ಬಟ್ ನೋಡೋದಕ್ಕೆ ಲುಕ್ ಆಗಿರುತ್ತೆ ಅಂದ್ಬಿಟ್ಟು ಇದನ್ನ ಹಾಕ್ಸಿದ್ದಾರೆ. ಗಾಡಿ ಸಸ್ಪೆನ್ಷನ್ ಮಾತ್ರ ಫುಲ್ ಸೈಕು, ಫುಲ್ಲು. ಈಗ ಕಲ್ಲು ಜಲ್ಲಿ ಮಣ್ಣು ರೋಡ್ ಇದು, ಏನು ಫೀಲೇ ಆಗ್ತಾ ಇಲ್ಲ.
ಹೆಚ್ಚು ಕಮ್ಮಿ ಎಕ್ಸ್ಪಲ್ಸ್ ಓಡಿಸಿದ್ದೀನಲ್ಲ ಅದೇ ಥರ ಫೀಲ್ ಆಗ್ತಾ ಇದೆ ಸಸ್ಪೆನ್ಷನ್ ಕೂಡ. ಟೈರು ಕೂಡ ಈ ಮಣ್ಣು ರೋಡಲ್ಲಿ ಏನು ಗ್ರಿಪ್ ಕೊಡ್ತಾ ಇದೆ ಗೊತ್ತಾ, ಆ ಬಟನ್ ಟೈರ್ ಹಾಕಿರೋದ್ರಿಂದ ಗ್ರಿಪ್ಪು ಸಖತ್ತಾಗಿ ಸಿಗ್ತಾ ಇದೆ. ಈ ಥರ ಗಾಡಿಗಳ್ನ ತೊಗೊಳೋದು ಬೇರೆ, ಈ ಥರ ತೊಗೊಂಡು ಅಂದ್ಕೊಂಡಿದ್ದ ಥರ ಬಿಲ್ಡ್ ಮಾಡೋದು ಬೇರೆನೇ ಗೈಸ್. ಯಾಕಂದರೆ ಜಿಗರಿ ಇರಬೇಕು ಇವನ್ನೆಲ್ಲ ಮಾಡೋದಕ್ಕೆ. ಒಂದು 100 cc ಗಾಡಿಗೆ, ಒಂದು ಕಮ್ಯೂಟ್ ಗಾಡಿಗಳಿಗೆ ಈ ಥರ ಮಾಡಿಫೈ ಮಾಡೋದಕ್ಕಂದರೆ ಏನು ತಮಾಷೆ ವಿಚಾರ ಅಲ್ಲ ಯಾವುದೂ ಕೂಡ. ಅದು ಬಿಟ್ಟರೆ ನಿಮಗೆ ಫುಟ್ ಪೆಗ್ ನೋಡ್ತೀರಾ ನೋಡಿ, ಈ ಗಾಡಿದು ಅಲ್ವೇ ಇದೆ ಅಲ್ಲ ಅದು. ಇದೆಲ್ಲ ಅಪಾಚಿ ಗಾಡಿದು, ಇದು ಅಪಾಚಿ 2V ಬರುತ್ತಲ್ಲ ಆ ಗಾಡಿದು ಇದು ಎಲ್ಲ ಫುಟ್ ಪೆಗ್ಸು. 2Vದು 4V ಎಲ್ಲ ಸೇಮೇ ಬರುತ್ತೆ. ಫುಟ್ ಪೆಗ್ಗು ಸ್ವಲ್ಪ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇದೆ ನನಗೆ. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಹೇಳೋದಾದರೆ 97.4 cc single cylinder air cooled engine guys ಇದು. 4 speed manual gear box ಸಿಗೋದು, 7 bhp 8 Newton meter of torque ಇದೆ. ಇಂಜಿನಲ್ಲಿ ಯಾವುದೇ ಟ್ಯೂನಿಂಗ್ ಆಗಿಲ್ಲ, ಬಟ್ ಆದರೂ ಸ್ವಲ್ಪ ಪವರ್ ಸ್ವಲ್ಪ ಜಾಸ್ತಿ ಮಾಡ್ತಾ ಇದೆ ಅಂತ ನನಗೆ ಫೀಲ್ ಆಗುತ್ತೆ ಇದರಲ್ಲಿ. BS3 engine ಕೊಡೋವಂಥ ಪಿಕಪ್ಪು ಬೇರೆ ಯಾವ ಗಾಡಿಗಳು ಕೂಡ ಕೊಡೋದಿಲ್ಲ, ಆ ಲೆವೆಲ್ಗೆ ಪಿಕಪ್ ಕೊಡುತ್ತೆ ಗಾಡಿ ಗಾಯ್ಸ್ ಇದು. ಬಟ್ ಆದರೆ ಗೇರ್ ಮಾತ್ರ ತುಂಬ ಸಖತ್ ಸ್ಮೂತ್ ಇದೆ, ತುಂಬ ಅಂದರೆ ತುಂಬ ಸಖತ್ ಸ್ಮೂತ್ ಇದೆ ಗೇರ್ ಮಾತ್ರ. ಇನ್ನು ಗಾಡಿ ಸ್ಪೀಡೋಮೀಟರ್ ನೋಡೋದಾದರೆ ನಿಮಗೆಲ್ಲೊಂದು ಅನಲಾಗ್ ಸ್ಪೀಡ್ ಎಷ್ಟು ಹೋಗ್ತಿದ್ರೆ ಅಂತ ತೋರಿಸುತ್ತೆ, ಮತ್ತು ನೀವು ಎಷ್ಟು ಓಡಿಸಿದ್ರೆ ಅಂತ ಒಂದು ಟ್ಯಾಕೋಮೀಟ್ರ್ ಇದೆ, ಮತ್ತು ಫ್ಯೂಲ್ ಇಂಡಿಕೇಷನ್ ಇದೆ, ನ್ಯೂಟ್ರಲ್ ಲ್ಯಾಂಪ್ ಇದೆ, I beam lamp ಇದೆ, ಮತ್ತು ಇಲ್ಲಿ TSL ಇದೆ, ಲೆಫ್ಟು ರೈಟು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ, ಮಣ್ಣು ಮಸಿ ಎಲ್ಲ ಗಾಡೀಲಿ ಇಷ್ಟಿದ್ರೆ ಸಾಕು ಗಾಯ್ಸ್, ಗಾಡಿ ಆರಾಮಾಗಿ ಓಡಿಸ್ಕೋಬೋದು. ಇಲ್ಲೇ ಇದೆ ಅಲ್ಲ ನೋಡಿ, ಹೀರೋ ಹೋಂಡಾ ಅಂತ. ಆ ಟೈಮಲ್ಲಿ ಹೀರೋ ಹೋಂಡಾ ಒಳ್ಳೆ ಕೊಲ್ಯಾಬ್ ಮಾಡಿದರು. ಈಗ ಹೋಂಡಾ ಬೇರೆ ಹೀರೋ ಬೇರೆ ಆಗಿಬಿಟ್ಟಿದ್ದಾರೆ ಈಗ ಇಬ್ಬರೂ, ಏನೇನೋ ಇಬ್ಬರಿಗೂ ಕ್ಲ್ಯಾಶ್ ಆಗಿಬಿಟ್ಟಿದೆ. ಸೊ ಗೈಸ್, ನಿಮಗೆ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಇಲ್ಲಿ ನೋಡಿ ಫಸ್ಟ್ ಗೇರಲ್ಲಿ ಎಷ್ಟು ಹೋಗಬೇಕು, ಸೆಕೆಂಡ್ ಗೇರಲ್ಲಿ ಎಷ್ಟು ಹೋಗಬೇಕು, ಥರ್ಡ್ ಗೇರಲ್ಲಿ ಎಷ್ಟು ಹೋಗಬೇಕು, ಫೋರ್ತ್ ಗೇರಲ್ಲಿ ಎಷ್ಟು ಹೋಗಬೇಕು ಅಂತ ಇಲ್ಲೇ ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ 165 mm ground clearance, same ನಿಮಗೆ ಸ್ಟಾಕ್ ಗ್ರೌಂಡ್ ಕ್ಲಿಯರೆನ್ಸ್ ಏನೇ ಇರೋದು. ವೀಲ್ ಸ್ವಲ್ಪ ಡೌನ್ ಮಾಡಿಸಿರೋದಕ್ಕೋಸ್ಕರ ಹೆಚ್ಚು ಕಮ್ಮಿ 1 ಇಂಚ್ ಕಮ್ಮಿ ಆಗಿದೆ. 1 ಇಂಚ್ ಅಂದರೆ 1 ಇಂಚ್ಗೆ ಎಷ್ಟು mm ಇರುತ್ತೆ ಲೆಕ್ಕ ಹಾಕೊಳ್ಳಿ ನೀವೇ. ಅದು ಬಿಟ್ಟರೆ ಸೀಟ್ ಹೈಟು ಕೂಡ 785 mm ಏನೋ ಇದೆ, ಅದರಲ್ಲಿ 5 ಇಂಚ್ ಕಮ್ಮಿ ಮಾಡ್ಕೊಳ್ಳಿ. ರೇರ್ ವೀಲ್ ಡೌನ್ ಆಗಿರೋದ್ರಿಂದ ಈ ಸೀಟ್ ಹೈಟ್ ಸ್ವಲ್ಪ ಇನ್ನೂ ಡೌನ್ ಆಗಿದೆ ಗಾಡಿದು. ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡೋದಾದರೆ ನಿಮಗೆ 11 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ನನ್ನ ಆವರೇಜ್ ನಿಮಗೆ 60 ಕೊಡುತ್ತೆ ಅಂದರೆ 60ಲ್ಲ 60 ನಿಮ್ಗೆ ಆರಾಮಾಗಿ ಕೊಡುತ್ತೆ. ಇಂಜಿನ್ ಕೂಡ ರೀಬಿಲ್ಡ್ ಆಗಿದೆ. ಇಂಜಿನ್ನು ಬೋರ್ ಆಗಿದೆಯಾ ಅಂತ ಕೇಳಿದ್ರೆ ಬೋರ್ ಏನು ಆಗಿರಲಿಲ್ಲ, ತುಂಬ ಜನ ನಿಲ್ಲಿಸಿ ನಿಲ್ಲಿಸಿ ಇದಾಗಿದ್ದರಿಂದ ತಿರ್ಗಾ ರೀಸ್ಟೋರ್ ಮಾಡಿರೋದು ಇಂಜಿನ್ನು ಕೂಡ. ಅದು ಬಿಟ್ಟರೆ ಗಾಡೀಲಿ 60 ಆರಾಮಾಗಿ ಕೊಡುತ್ತೆ ಮೈಲೇಜು ಅಂತ ಹೇಳ್ತಾರೆ. 60 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂದರೆ ನಿಮಗೆ ನನ್ನ ಆವರೇಜ್ ನೀವು 600 ಕಿಲೋಮೀಟ್ರ್ ಹೋಗಿದ್ದು ಬರ್ಬೋದು ನೀವು ಆರಾಮಾಗಿ ಒಂದು ಫುಲ್ ಟ್ಯಾಂಕಲ್ಲಿ. ಯಾಕಂದರೆ 10 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಅಲ್ವಾ, ಅದರಿಂದ ಆರಾಮಾಗಿ ಹೋಗಿದ್ದು ಬರ್ಬೋದು. ಇನ್ನು ಹ್ಯಾಂಡ್ಲ್ ಬಾರಿಗೆ ಬಂದರೆ ನಿಮ್ಗೆ ಇಲ್ಲೊಂದು ಹೆಡ್ ಲ್ಯಾಂಪ್ ಆನು ಆಫು ಇದೆ, ಮತ್ತು I beam pass ಇದೆ, ಮತ್ತು I beam permanent ಆನು ಕೂಡ ಇದೆ, ಮತ್ತು ಇಂಡಿಕೇಟರ್ ಇದೆ, ಮತ್ತು ಹಾರನ್ ಕೂಡ ಇದೆ. ಹಾರನ್ ಅಂತೂ ಕಿತ್ಕೊಂಡು ಹಚ್ಚುತ್ತೆ ಈಗ, ಹಾರನ್ನೇ ವರ್ಕ್ ಆಗ್ತಿಲ್ವಾ? ಮುದುಕಿ ಅಳ್ತಾಳ ನಂಗೆ ಅಳ್ತಾ ಇದೆ ಗಾಡಿ. ಹಾರನ್ ನೋಡಿದ್ರೆ. ಇನ್ನು ರೈಟ್ ಸೈಡಿಗೆ ಬಂದರೆ ಯಾವುದೇ ಇಗ್ನಿಷನ್ ಇಲ್ಲ, ಯಾವುದೇ ಸೆಲ್ಫ್ ಸ್ಟಾರ್ಟ್ ಇಲ್ಲ, ಏನಿಲ್ಲ. ಬರೀ ಇಲ್ಲೊಂದು ಗಂಟೆ ಹಾಕ್ಸಿದ್ದಾರೆ, ಹಿಂಗೆ ಹೊಡ್ಕೊಳ್ಳೋದು ಅಷ್ಟೇ. ಸೊ ಗೈಸ್, ಇವರು ಓನರು ಗಾಡಿ ತೊಗೊಂಡಿದ್ದು ಬರೀ 23,000 ಅಂತ ಗಾಡಿ ತೊಗೊಂಡಿದ್ದು. ಗಾಡಿ ತೊಗೊಂಡು ಅದ್ರ ಮೇಲೆ ನಿಮ್ಗೆ ಇದ್ರ ಗಾಡಿ ಮೇಲೆ ನಿಮ್ಗೆ 54,000 ಏನೋ ಖರ್ಚು ಮಾಡಿದ್ದಾರೆ ಗಾಡಿ ಮೇಲೆ, ಫುಲ್ಲು ಕಂಪ್ಲೀಟಾಗಿ ಮಾಡಿಫೈ ಮಾಡೋದಕ್ಕೆ ಗಾಡಿನ.
ನೋಡೋದಕ್ಕೆ ಅಷ್ಟೊಂದು ಮಾಡಿಫೈ ಆಗಿ ಕಾಣಿಸೋದಿಲ್ಲ, ಬಟ್ ಸ್ಟಿಕರಿಂಗ್ ಚೇಂಜ್ ಮಾಡಿಸಿದ್ರೆ ಇಂಜಿನ್ ರೀಬಿಲ್ಡ್ ಆಗಿದೆ. ಹೋಪ್ ಗಾಯ್ಸ್ ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗಳು ಶೇರ್ ಮಾಡಿ ಅಂತ ಹೇಳ್ತಾ, ride safe and be safe guys. ಇದೇ ಥರ ಹೊಸ ಹೊಸ ಕಂಟೆಂಟ್ಗಳು ತರ್ತಾ ಇರ್ತೀನಿ. ಮತ್ತು ನೆಕ್ಸ್ಟ್ ನಿಮಗೆ ಎನ್ಟಾರ್ಕ್ 150 ಕೂಡ ವೀಡಿಯೋ ಮಾಡೋಣ. ಇನ್ನೇನು ಡೆಲಿವರಿ ಸ್ಟಾರ್ಟ್ ಆಗಿದೆ ಇವತ್ತು 28, 28ರಿಂದ ಡೆಲಿವರಿ ಸ್ಟಾರ್ಟು. ನೋಡೋಣ, ಒಂದು ಟೆಸ್ಟ್ ರೈಡ್ ಗಾಡಿ ಸಿಕ್ಕಿದ್ರೆ ಪಬ್ಲಿಕ್ ರೋಡಲ್ಲಿ ಒಂದು ಟೆಸ್ಟ್ ರೈಡ್ ಮಾಡೋಣ. ಆ ಗಾಡಿ ಬಗ್ಗೆ ಇನ್ ಡೆಪ್ತಾಗಿ ನಾನು ಹೇಳ್ತೀನಿ, ಅದರಲ್ಲಿರೋಂಥ ನೆಗೆಟಿವ್ಸ್ ಬಗ್ಗೆ, ಅದರಲ್ಲಿರುವಂಥ ಪಾಸಿಟಿವ್ಸ್ ಬಗ್ಗೆ. ಈ ಗಾಡಿ ಓಡಿಸಿದ್ಮೇಲೆ ಫೈನಲಾಗಿ ಡಿಸೈಡ್ ಮಾಡಿದೆ ನನ್ನ ಗಾಡಿನೂ ಕೂಡ ಮಾಡಿಫೈ ಮಾಡಬೇಕು ಅಂತ. ನನ್ನ ಗಾಡಿನೂ ನೋಡಿ, ಕಂಪ್ಲೀಟ್ ಸ್ಟಾಕ್ ಹೇಗಿದೆ ಹಾಗೇ ಇದೆ ಗಾಡಿ. ನನಗೆ ನಮ್ಮಪ್ಪ ಹೆಂಗೆ ಕೊಟ್ಟಿದ್ದ ಈಗಲೂ ಹಂಗೆ ಇಟ್ಟಿದ್ದೀನಿ ಗಾಡಿ ನಮ್ಮ ಹತ್ರ. ಗಾಡಿ ಸರ್ವಿಸ್ ಮಾಡಿಸೋದಕ್ಕಿಂತ ಜಾಸ್ತಿ ಫೋರ್ಕ್ಸಿಲ್ಲ ಚೇಂಜ್ ಮಾಡೋದು ಜಾಸ್ತಿ ಆಗ್ಬಿಡೈತೆ ಈ ಗಾಡಿ. ಈ ಗಾಡಿ ಕ್ರೇಜಿ ಅಂದ್ಕೊಳ್ಳಿ, ಆ ಗಾಡಿ ಥರ ಅಲ್ಲ, ಅದು ಲೇಜಿ, ಇದು ಕ್ರೇಜಿ.